ಎಸಿ ಮನೆಗಳಲ್ಲಿ ನೆರೆ ಸಂತ್ರಸ್ತರು ನಡುಬೀದಿಯಲ್ಲಿ. ಎಷ್ಟು ದಿನ ಈ ವನವಾಸ? ಜನಕ್ಕೆ ಬದುಕು ಹಕ್ಕಿಲ್ವ? ಮುಳುಗಿದ ಉತ್ತರ, ನೆರೆ ಮೇಲೆ ನೀರು. ಭೀಮಾ ನದಿಯ ಪ್ರವಾಹದಲ್ಲಿ ಪ್ರಾಣಿಗಳು ಮೂಕ ರೋಧನೆಯಲ್ಲಿದೆ. vijayapura ಜಿಲ್ಲೆಯ ತಾವರಖೇಡ ಗ್ರಾಮ ಜಲಾವೃತವಾಗಿದ್ದು, ಎರಡು ದಿನಗಳಿಂದ ಶ್ವಾನಗಳು, ಕೋಳಿಗಳು ಪ್ರವಾಹದಲ್ಲಿ ಲಾಕ್ ಆಗಿದ್ವು. ಮೂಕ ಪ್ರಾಣಿಗಳ ರೋಧನೆ ಕಂಡಂತ ಗ್ರಾಮಸ್ಥರು ಜೀವದ ಹಂಗನ್ನ ತೊರೆದು ಪ್ರಾಣಿಗಳ ರಕ್ಷಣೆ ಮಾಡಿದ್ದಾರೆ. ಪ್ರಾಣಿಗಳ ರಕ್ಷಣೆಗೆ ತಾಲೂಕು ಆಡಳಿತಕ್ಕೆ ಸೂಚಿಸಿದ್ರು ಕೂಡ ಅಸಡ್ಡೆಯನ್ನ ಮಾಡ್ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಇದೇ vijayapura ಜಿಲ್ಲೆಯ ಬರಗುಡಿ ಗ್ರಾಮ ಜಲಾವೃತವಾಗಿದೆ.
ಎರಡು ಗೇಣ ಬರೀ.
ಪ್ರವಾಹದ ಹೊಡೆತಕ್ಕೆ ಊರಿನ ಜನ ಕಂಗೆಟ್ಟಿದ್ದಾರೆ.
ಬಾಗಲ ನೋಡ್ರಿ ಪೂರಾ ತೆಗಿಲಿತ್ತದ ಎಟ್ ಬರೀ ಬರ್ಲಿಕತ್ತದ ಅಟ್ಟೆ ನಿಂದ್ರ ಅಲ್ತಾನ ಬರ್ತಾನ ಬಾಗಲ್ತನಾನೆ.
ಟ್ಯೂಬ್ ಕಟ್ಟಿಕೊಂಡು ಈಜಾಡಿ ಜನರು ಪ್ರಾಣವನ್ನ ಉಳಿಸಿಕೊಳ್ತಿದ್ದಾರೆ. ಅಲ್ಲದೆ ಪ್ರವಾಹದಲ್ಲಿ ಸಿಲುಕಿ ಸಾಕು ಪ್ರಾಣಿಗಳ ಪರದಾಟವನ್ನು ಮಾಡ್ತಾ ಇರುವಂತದ್ದು.
ಯಾರ್ದಪ್ಪ ಫೋನ್ ಈಗ?
ಶ್ವಾನಗಳನ್ನ ಟ್ಯೂಬ್ ಮೇಲೆ ಕೂರಿಸಿ ರಕ್ಷಣೆ ಮಾಡ್ತಿದ್ದಾರೆ. ಪ್ರವಾಹ ಪೀಡಿತ ಊರುಗಳಲ್ಲಿ ಕರೆಂಟ್ ಇಲ್ಲ, ಫೋನ್ ಸಂಪರ್ಕವೂ ಕೂಡ ಇಲ್ಲ, ಯಾರು ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ.
ಯಾವುದು?
ಅಧಿಕಾರಿಗಳಿಗೆ, ನೆಂಟರಿಗೆ ಕಾಲ್ ಮಾಡ್ಲಿಕ್ಕೆ ಫೋನ್ ಚಾರ್ಜ್ ಇಲ್ಲ. ಮಾಧ್ಯಮಗಳಿಗೆ ಸಮಸ್ಯೆ ತಿಳಿಸ್ಲಿಕ್ಕೆ ಜನರಿಗೆ ಸಾಧ್ಯವಾಗ್ತಿಲ್ಲ. ಇದರಿಂದ ಪ್ರವಾಹ ಸಂತ್ರಸ್ತರು ಕಂಗೆಟ್ಟಿದ್ದಾರೆ.
ಹೊಸ ಸೈಡ್ ಮಾಡ್ಲಿ ಈಗ. ಬಂದ ಅವನು ಓಡ.
ಎರಡು ಗೇಣ ಬರೀ.
ಆಯ್ತಲ್ಲ, ಎಲ್ಲಾನು ಹೇಳಲ್ಲ ಇವತ್ತು ಸಂಸಾರ. ಬಾಗಿಲು ಬತ್ತ ಇಲ್ಲ.
ಬಾಗಲ ನೋಡ್ರಿ ಪೂರಾ ತೆಗಿಲಿತ್ತದ ಎಟ್ ಬರೀ ಬರ್ಲಿಕತ್ತದ ಅಟ್ಟೆ ನಿಂದ್ರ ಅಲ್ತಾನ ಬರ್ತಾನ ಬಾಗಲ್ತನಾನೆ.
ಹೊಸ ಸೈಡ್ ಮಾಡ್ಲಿ ಈಗ. ಬಂದ ಅವನು ಓಡ.
ಇಲ್ಲಿ ಟ್ಯೂಬ್ಗಳ ಮುಖಾಂತರ ಟ್ಯೂಬ್ ಮೇಲೆ ಆ ಪ್ರಾಣಿಗಳನ್ನ ಕೂರಿಸಿ ಸಾಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆ ಪ್ರಾಣಿಗಳು ಕೂಡ ಮೂಕ ರೋಧನೆ ಜನರಿಗೆ, ಅಲ್ಲಿರುವಂತ ಜನರಿಗೆ ಅವರು ಜೀವವನ್ನ ಉಳಿಸಿಕೊಳ್ಳೋದ್ರ ಜೊತೆ ಜೊತೆಗೆ ಅಲ್ಲಿನ ಪ್ರಾಣಿಗಳ ಜೀವವನ್ನ ಉಳಿಸುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ.
ಎರಡು ಗೇಣ ಬರೀ. ಬಾಗಲ ನೋಡ್ರಿ ಪೂರಾ ತೆಗಿಲಿತ್ತದ ಎಟ್ ಬರೀ ಬರ್ಲಿಕತ್ತದ ಅಟ್ಟೆ ನಿಂದ್ರ ಅಲ್ತಾನ ಬರ್ತಾನ ಬಾಗಲ್ತನಾನೆ.
ಎಷ್ಟು ಎತ್ತರಕ್ಕೆ ನೀರು ನಿಂತಿದ್ದ ಅನ್ನೋದನ್ನ ನೀವು ಕೂಡ ಗಮನಿಸಬಹುದು. ಮುಖದೆತ್ತರದವರೆಗೂ ಕೂಡ ನೀರು ನಿಂತಿರುವಂಥದ್ದು. ಇಂತಹ ಪರಿಸ್ಥಿತಿಯಲ್ಲಿ ಅವರ ಜೀವದ ಜೊತೆಗೆ ಮೂಕ ಪ್ರಾಣಿಗಳ ಜೀವವನ್ನ ಉಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಜನರು.
ಯಾವುದು?
ಏಕೆಂದ್ರೆ ಎಷ್ಟೇ ಬಾರಿ ಮನವಿ ಮಾಡಿಕೊಂಡ್ರು, ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಒಬ್ರು ಅತ್ತ ಕಡೆ ಗಮನವನ್ನ ಹರಿಸ್ತಾ ಇಲ್ವಂತೆ. ಯಾಕೆಂದ್ರೆ ಇಷ್ಟೊತ್ತಿಗೆ ಅವ್ರು ಬಂದಿದ್ದಿದ್ರೆ ಬೋಟ್ಗಳ ಸಹಾಯದ ಮುಖಾಂತರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಬೇಕಾಗಿತ್ತು.
ಹೊಸ ಸೈಡ್ ಮಾಡ್ಲಿ ಈಗ. ಬಂದ ಅವನು ಓಡ.
ಆದ್ರೆ ಇವರನ್ನ ನಂಬ್ಕೊಂಡ್ರೆ ನಮ್ಮ ಜೀವ ಉಳಿಯೋ ಡೌಟು ಅನ್ನೋದು ಅಲ್ಲಿನ ಜನರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಹೀಗಾಗಿ ಟ್ಯೂಬ್ಗಳ ಸಹಾಯದ ಮುಖಾಂತರ ಅಲ್ಲಿನ ಗ್ರಾಮದವರೇ ಅವರು ಒಬ್ಬ ಒಬ್ರಿಗೊಬ್ರು ಸಹಾಯವನ್ನ ಮಾಡ್ಕೊಳ್ತಾ ತಮ್ಮ ಜೀವವನ್ನ ಉಳಿಸ್ಕೊಳ್ತಿದ್ದಾರೆ.
ಎರಡು ಗೇಣ ಬರೀ.
ಬಾಗಿಲು ಬತ್ತ ಇಲ್ಲ.
ಬಾಗಲ ನೋಡ್ರಿ ಪೂರಾ ತೆಗಿಲಿತ್ತದ ಎಟ್ ಬರೀ ಬರ್ಲಿಕತ್ತದ ಅಟ್ಟೆ ನಿಂದ್ರ ಅಲ್ತಾನ ಬರ್ತಾನ ಬಾಗಲ್ತನಾನೆ. ಯಾರ್ದಪ್ಪ ಫೋನ್ ಈಗ?
ಬಿದ್ದು ಮತ್ತೆ ಮ್ಯಾಗ ಕೂತ್ ನೋಡು.
ಯಾವುದು?
ಇದು ಮತ್ತೆ ತಾನೇ ಇರ್ತದೆ ಟ್ಯೂಬಿನ ಮ್ಯಾಗ. ನಮ್ ನಾಯಿ ಹೇಳಲಿಕ್ಕಿಲ್ಲ ಅದು.
ಗಮನಿಸ್ತಾ ಇದ್ದೀರಲ್ಲ ದೃಶ್ಯಾವಳಿಗಳಲ್ಲಿ ಅಲ್ಲಿ ಮೂಕ ಪ್ರಾಣಿಗಳನ್ನ ಅಲ್ಲಿರುವಂತ ಗ್ರಾಮಸ್ಥರು ಯಾವ ರೀತಿಯಾಗಿ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್ ವಿ ಶಟಗಾರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಹೇಶ್, ಇನ್ನು ಎಷ್ಟು ಗ್ರಾಮಗಳು ಜಲಾವೃತವಾಗಿರುವಂತದ್ದು, ರಕ್ಷಣೆಗೋಸ್ಕರ ಅಲ್ಲಿನ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಯಾರು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಕಾಣಿಸುತ್ತೆ.
ಹೌದು ಪೃಥ್ವಿರಾಜ್, ಈಗೆಲ್ಲ ನಾವು ಏನು ಭೀಮಾ ತೀರದ ಚಡಚಣ, ಇಂಡಿ ಮತ್ತೆ ಸಿಂದಗಿ ತಾಲೂಕುಗಳಿಗೆ ಸಂಚಾರ ಮಾಡಿದ್ವಿ. ಆ ಎಲ್ಲಾ ಬಹುತೇಕ ಗ್ರಾಮಗಳು ಈಗ ಜಲಾವೃತ ಆಗಿವೆ. ಅಲ್ಲಿ ಜನರ ಜೊತೆ ಜಾನುವಾರುಗಳ ಗೋಳನ್ನು ಕೂಡ ಯಾರು ಕೇಳದಂತಾಗಿದೆ. ಒಂದ್ ಕಡೆ ಚಡಚಣ ಭಾಗದ ಅಂದ್ರೆ ಚಡಚಣ ತಾಲೂಕಲ್ಲಿ ನುಮ್ರಾಣಿ, ದಸೂರು ಈ ಕಡೆ ಪ್ರವಾಹ ಇಳಿಮುಖ ಆಗ್ತಾ ಇದ್ರು ಕೂಡ ಅತ್ತ ಇಂಡಿ ಮತ್ತೆ ಸಿಂದಗಿ ತಾಲೂಕುಗಳಲ್ಲಿ ಇನ್ನೂ ಹೆಚ್ಚಾಗಿ ಪ್ರವಾಹ ಮುಂದುವರಿತಾ ಇದೆ. ಅದರಲ್ಲೂ ಕೂಡ ಈ ಬರಗುಡಿ ಗ್ರಾಮದಲ್ಲಿ ಏನಿದೆ, ಅಲ್ಲಿ ಸಿಕ್ಕಾಪಟ್ಟೆ ನೀರು ತುಂಬಿದ್ರಿಂದ ಅಲ್ಲಿ ಮೂಕ ಪ್ರಾಣಿಗಳ ರೋದನವನ್ನ ಯಾರು ಕೇಳದಂತಾಗಿತ್ತು. ಈ ಹಿನ್ನೆಲೆಯಲ್ಲಿ ಅಲ್ಲಿ ಜನ ಏನಾದರೆ ಸೊಂಟಕ್ಕೆ ಟ್ಯೂಬ್ ಕಟ್ಕೊಂಡು ಆ ಸಾಕು ಪ್ರಾಣಿಗಳನ್ನ ರಕ್ಷಿಸೋಕೆ ಏನ್ ಪರದಾಡ್ತಾ ಇದಾರೆ, ಆ ದೃಶ್ಯಗಳನ್ನ ನೋಡಿದ್ರೆ ಎಂತವ್ರ ಕಳು ಕೂಡ ಹೆಚ್ಚುವಂತಿದೆ. ಯಾಕಂತಂದ್ರೆ ಜನರಿಗೆ ಈ ಸಾಕು ಪ್ರಾಣಿಗಳೇನಿರ್ತವೆ ಅವರು ತಮ್ಮ ಕುಟುಂಬದ ಅವಿಭಾಜ್ಯ ಅಂಗ ಅಂದ್ರೆ ತಮ್ಮ ಸದಸ್ಯರಂತೆ ಅವ್ರು ಪಾಲನೆ ಮಾಡಿರ್ತಾರೆ. ಈ ಪ್ರವಾಹದಲ್ಲಿ ಅವುಗಳನ್ನ ಬಿಟ್ಟು ಬರೋಕೆ ಅವ್ರಿಗೆ ಮನಸ್ಸು ಬರಲ್ಲ. ಆದ್ರೆ ಈ ಜನರ ರಕ್ಷಣೆಗೆ ಎಷ್ಟೊಂದು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುತ್ತೆ, ಆ ಪ್ರಾಣಿಗಳ ಸುರಕ್ಷತೆ ಬಗ್ಗೆ ಕೂಡ ಗಮನ ಹರಿಸೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಈ ಒಂದು ದೃಶ್ಯಗಳನ್ನ ನೋಡಿದ್ರೆ ಸಾಕು, ಇಲ್ಲಿ ಯಾವ ತರ ಈ ಜನ ಮತ್ತೆ ಜಾನುವಾರುಗಳ ರಕ್ಷಣಾ ಕಾರ್ಯ ನಡೀತಾ ಇದೆ ಎಂಬುದನ್ನ ಅರ್ಥೈಸ್ಕೊಳ್ಬಹುದಾಗಿದೆ Prithviraj.
Okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.